ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಏನಿಲ್ಲ, ಯಾವ ಇನ್ಫಾರ್ಮೇಟಿವ್ ಇಲ್ಲ. ಸೊ ಕೆಲವರು ನಿಮ್ಮ ಫೇವ್ರೆಟ್ Youtuber ಯಾರು ಅಂತ ಕೇಳ್ತಾ ಇದ್ರು. ಸೊ ಆ ಒಂದು ಯೂಟ್ಯೂಬರ್ನ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಬ್ಬರು ಯೂಟ್ಯೂಬರ್ಗೆ ಇನ್ನೊಬ್ಬರು Youtuber ಬಗ್ಗೆ ಆಗಬೇಕು ಅನ್ನೋದೇನಿರಲ್ಲ, ಯಾಕಂದರೆ ಅವರ ಒಂದು ಇನ್ಸ್ಪಿರೇಷನ್ ತಗೊಂಡು ಕೂಡ ನಾವು ವಿಡಿಯೋನ ಮಾಡಿರ್ತೀವಿ. ಹಾಗಂತ ಕಾಪಿ ಅಂತ ಅರ್ಥ ಬರಲ್ಲ ಇಲ್ಲಿ. ಸೊ ಒಂದು ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ನಾವು ಆ ಒಂದು ವಿಡಿಯೋನ ಮಾಡ್ತೀನಿ. ಕೆಲವೊಂದೊಂದು Youtuber ನನಗೆ ಅದರಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಮಾಡಿರೋ ಥರ ಇರುತ್ತೆ, ಹಾಗೆ ಒಂದು ಒಳ್ಳೆ ರೀತಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಏನಪ್ಪ ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯ ಹೇಳೋಕ್ಕೆ ಏನಪ್ಪ ಇಷ್ಟಪಡ್ತೀನಿ ಅಂತ ಅಂದರೆ, ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕನ್ನಡ Youtuber ತುಂಬ ಸೆನ್ಸೇಷನಲ್ ಹವಾನ ಇಡ್ತಾ ಇದ್ದಾರೆ. ಸೊ ಅವರವರ ಒಂದು ಫ್ಯಾಮಿಲಿ ಜಗಳ, ಅದು ಆ್ಯಕ್ಚುಲಿ ಫ್ಯಾಮಿಲಿ ಜಗಳ, ಬಟ್ ಜನಗಳು ಮಾತ್ರ ಬೇರೆಯವರ ಚಾನಲಲ್ಲಿ ಬಂದು ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡೋದು ಅದೆಲ್ಲ ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಸ್ವಲ್ಪ ಇವತ್ತು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಮೊದಲನೇದಾಗಿ ನಾನು ಯೂಟ್ಯೂಬ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು 7 ವರ್ಷ ಅಂತಲೇ ಅಂದ್ಕೊಳ್ಳಿ. 7 ವರ್ಷದಿಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಒಂದೆರಡು ವ್ಲಾಗ್ಗಳನ್ನ ನೋಡಿ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿರೋದು. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಒಬ್ಬರು Youtuber ಆಗಿರ್ತಾರೆ ಅಂದರೆ ಅವರು ಒಬ್ಬರಿಂದ ಇನ್ಫ್ಲೂಯೆನ್ಸ್ ಆಗಿರ್ತಾರೆ ಅಂತ. ಸೊ ಎಸ್, ಹೌದು, ನಾನು ಕೂಡ ಒಬ್ಬರು Youtuber ಇನ್ಫ್ಲೂಯೆನ್ಸ್ ಆಗಿಯೇ ಮಾಡಿದ್ದು. ಯಾರಪ್ಪ ಅಂತ ಅಂದರೆ ಹೇಳಬೇಕೋ ಬೇಡೋ ಗೊತ್ತಿಲ್ಲ, ದಿಶಿರಾ ಅಂತ ಒಬ್ಬರು ಇದ್ದರು. ಸೊ ದಿವ್ಯಾ ಅವರು ಅಂತ ತುಂಬ ಅಂದರೆ ಅವರು ವೇ ಆಫ್ ಥಿಂಕಿಂಗ್ ಇರ್ಬೋದು, ಅವರು ಮನೇನ ಇಡ್ತಾ ಇರೋದಾಗಿರ್ಬೋದು, ತುಂಬ ಮಿನಿಮಲಿಸ್ಟಿಕ್ ಆಗಿ ಇರೋದಾಗಿರ್ಬೋದು, ಅವರ ಒಂದು ದೊಡ್ಡ ಫ್ಯಾನ್ ಅಂತಲೇ ಹೇಳ್ಬೋದು. ಒಂದೊಂದು ವಿಡಿಯೋ ನೀವು ನಂಬ್ತಿರೋ ಇಲ್ವೋ, ಮಿನಿಮಮ್ ನಾನು ಒಂದು ವಿಡಿಯೋನ ನಾನು ಅವ್ರದ್ದು ಒಂದು 5ರಿಂದ 10 ಬಾರಿ ನೋಡಿರ್ತೀನಿ. ನಿಮಗೆ ನಗು ಬರ್ಬೋದು, ಅವ್ರ ಕೆಲಸ ಮಾಡೋದೆಲ್ಲ ನೋಡ್ತಿದ್ರಾ ಅಂತ. ಅವ್ರ ಕೆಲಸಕ್ಕೋಸ್ಕರ ನಾನು ನೋಡ್ತಾ ಇರಲಿಲ್ಲ, ಅವರು ಮಾತಾಡೋ ಮಾತಿಗೋಸ್ಕರ ನಾನು ನೋಡ್ತಾ ಇದ್ದೆ. ಹಾಗೆ ಮಿನಿಮಲಿಸ್ಟಿಕ್ ಲೈಫ್ನ ಅವರು ಲೀಡ್ ಮಾಡ್ತಾಯಿದ್ರು. ಸೊ ಇವಾಗಲೂ ಅದರಲ್ಲೇ ಇದ್ದಾರೆ ಅವರು. ಸೊ ತುಂಬ ನಮ್ಮ ಕನ್ನಡದಲ್ಲಿ ನಾನು ತುಂಬ ಇಷ್ಟಪಟ್ಟು ನೋಡೋದು ಅವರು. ಹಾಗೆ ಇನ್ನೊಬ್ಬರು ನಮ್ಮ ಯಾರು ಪವಿತ್ರ ಲೈಫ್, ಬ್ಯೂಟಿ ಲೈಫ್, ಆ ಒಂದು ಚಾನಲ್ನ ಚೆನ್ನಾಗಿ ನಾನು ನೋಡ್ತೀನಿ. ಈಗ ಇತ್ತೀಚಿನ ದಿನಗಳಲ್ಲಿ ಹಲವಾರು ಯೂಟ್ಯೂಬರ್ಸ್ ನಾನು ನೋಡ್ತಾ ಇದ್ದೀನಿ. ವಿಶಿ ವ್ಲಾಗ್ಸ್ ಆಗಿರ್ಬೋದು, ಅವರಲ್ಲಿ ಯೂಟ್ಯೂಬರ್ಸ್ ಯಾರು ಗೊತ್ತು ಅಂತ ಅಂದರೆ ಕೆಲವ್ರು ಗೊತ್ತು ಅಂತ ಹೇಳ್ಬೋದು. ತುಂಬ ಬೆಳೆದಿರೋರೆಲ್ಲ ನಮಗೆ ಗೊತ್ತಿಲ್ಲ, ಮೀಡಿಯಮ್ ಆಗಿ ಬೆಳೆದಿರೋರೆಲ್ಲ ಗೊತ್ತು. ಹಾಗೆ ನಿಮಗೆಲ್ಲ ಗೊತ್ತೇ ಇದೆ, ಯೂಟ್ಯೂಬಲ್ಲಿ ಇವಾಗ ಫ್ಯಾಮಿಲಿ ವಾರ್ಸ್ಗಳು ಜಾಸ್ತಿ.
ಅದೇ ರೀತಿಯಾಗಿ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಹಲವಾರು ಜಗಳಗಳಂತೂ ನಡೀತಾನೇ ಇದೆ. ಅದರಲ್ಲಿ ನಮ್ಮ ಸ್ವಾತಿ ಗೌಡ ಅವ್ರದ್ದಾಗಿರ್ಬೋದು, ಹಾಗೆ ದೀಪಿಕಾ ಅವರ ಕೋ ಸಿಸ್ಟರ್ ಜಗಳಗಳು ನಡೀತಾ ಇದೆ. ಸೊ ಈ ರೀತಿಯಾಗಿ ನಡೀತಿರ್ಬೇಕಾದ್ರೆ ಈ ಜನಗಳು ಏನು ಮಾಡ್ತಾರೆ ಅಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ಹೋಗಿ ಕಮೆಂಟ್ ಹಾಕೋದು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ಅದನ್ನು ನಿಲ್ಲಿಸಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಸ್ವಾತಿ ಅವರು ನಮ್ಮ ಹಳೇ ಫ್ರೆಂಡ್, ಬಟ್ ಅವರಿಗೆ ನಾವು ನೆನಪಿದೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಅವರ ಹಳೆ ಫ್ರೆಂಡ್ ಅಂತೂ ಹೌದು. ದೀಪಿಕಾ ಅವರು ಅಷ್ಟೇ, ಹಾಗೆ ಸ್ವಾತಿ ಗೌಡ ಅವರು ಅಷ್ಟೇ ತುಂಬ ಚೆನ್ನಾಗಿ ವ್ಲಾಗ್ಸ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಏನು ಇನ್ಫ್ಲೂಯೆನ್ಸ್ ಆಗಿ ಮಾಡಬೇಕು ಅನ್ನೋದೇನಿಲ್ಲ. ನಾನು ಈ ಮಾತನ್ನ ಹೇಳ್ತಾ ಇರೋದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಬ್ಬರು ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ಆ ಒಂದು ಕಲೆಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಬೆಳಿಬೇಕು ಅವರಿನ್ನು. ಒಬ್ರಿಗೊಬ್ರು ಅವರವರು ಫ್ಯಾಮಿಲಿ ಮ್ಯಾಟರ್ಗೆ ನಾವು ಯಾರೂ ಇಂಟರ್ಫಿಯರ್ ಆಗೋಕೆ ನಾವು ಯಾರೂ ಅಲ್ಲ. ದಯವಿಟ್ಟು ನೀವು ಕೂಡ ಆಗಬೇಡಿ. ಹಾಗೆ ಕಮೆಂಟ್ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಫ್ಯಾಮಿಲಿ ಮ್ಯಾಟರ್ ಅಲ್ವಾ. ಸೊ ಲಿವ್ it ಅಂತ ಬಿಟ್ಬಿಡಬೇಕು. ಅವರು ಇವತ್ತು ಜಗಳ ಆಡ್ತಾರೆ, ನಾಳೆ ಒಂದಾಗ್ತಾರೆ. ದಯವಿಟ್ಟು ಯಾರೂ ಅದರಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಹೋಗಬೇಡಿ. ಸೊ ನನ್ನ ಯೂಟ್ಯೂಬರ್, ನನ್ನ ಫೇವ್ರೆಟ್ ಕನ್ನಡ ಯೂಟ್ಯೂಬರ್ ಬಂದು ದಿಶಿರಾ ಅವರು. ಹಾಗೆ ಫಸ್ಟು ಹಿಂದಿಯಲ್ಲಿ ಗುರು ಗೋಪಾಲ್ ದಾಸ್, ಆಮೇಲೆ ಇನ್ನೊಂದು ಅಷ್ಟೇ. ಅದು ಎರಡನ್ನ ರೆಗ್ಯುಲರಾಗಿ ನೋಡ್ತೀನಿ. ಅದು ಬಿಟ್ಟು ವಿಲೇಜ್ ಕುಕ್ಕಿಂಗ್ ಚಾನಲ್ ಅಂತ ಇದೆಯಲ್ಲ, ಸೊ ಅದನ್ನು ರೆಗ್ಯುಲರಾಗಿ ನೋಡ್ತೀನಿ. ಸೊ ಇದಿಷ್ಟು ನನಗೆ ವ್ಲಾಗ್ಸಲ್ಲಿ ನನಗೆ ಇದಿಷ್ಟು ಇಷ್ಟ ಆಗುತ್ತೆ. ಅಡುಗೆಗೆ ಬಂದರೆ ನಮ್ಮ ಅನು ಅಕ್ಕ ಅವರು, ಹಾಗೆ ಭಾಗ್ಯ ಅವರು, ರೇಖಾ ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಲವಾರು ಜನ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದಲ್ಲಂತೂ ಸೂಪರಾಗಿರೋ ಯೂಟ್ಯೂಬರ್ಸ್ ಅಂತೂ ಇದ್ದೇ ಇದ್ದಾರೆ. ಸೊ ಬೇರೆ ಲ್ಯಾಂಗ್ವೇಜಸಲ್ಲೂ ಇದ್ದಾರೆ, ಬೇರೆಯವ್ರನ್ನೂ ಕೂಡ ನಾನು ಫಾಲೋ ಮಾಡ್ತಾ ಇರ್ತೀನಿ ಅವಾಗವಾಗ ಟೈಮ್ ಇದ್ದಾಗ. ಸೊ ಜಾಸ್ತಿ ಹೆಚ್ಚು ಅಂದರೆ ನಮ್ಮ ದಿವ್ಯಾ, ದಿಶಿರಾ ಅವರು, ಹಾಗೆ ಪವಿತ್ರ ಬ್ಯೂಟಿ, ಇಷ್ಟು ಜನ. ನಿಮಗೆ ಯಾರ್ಯಾರು ಫೇವ್ರೆಟ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ, ಯಾರು ನಿಮ್ಮ ಫೇವ್ರೆಟ್ Youtuber ಅಂತ. ಸೊ.